ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ವಿಶ್ವಗುರು, ಸಮಾನತೆಯ ಹರಿಕಾರ, ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಣ್ಣ ಬಸವಣ್ಣನವರ ಜಯಂತಿಯನ್ನು ಅಖಿಲ ಕರ್ನಾಟಕ ವೀರಶೈವ ಮಹಾಸಭಾ ಹಾಗೂ ಕೋಲಾರ ಜಿಲ್ಲಾಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಂಯುಕ್ತಾಶ್ರಯದಲ್ಲಿ 25ಕ್ಕೂ ಹೆಚ್ಚು ಪಲ್ಲಕ್ಕಿಗಳ ಉತ್ಸವ ಮೆರವಣಿಗೆ ಟಿ ಚೆನ್ನಯ್ಯ ರಂಗಮಂದಿರದಲ್ಲಿ ಜಿಲ್ಲಾಡಳಿತದಿಂದ ವೇದಿಕೆ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಬೆಳಗ್ಗೆ ಪಲ್ಲಕ್ಕಿಗಳ ಮೆರವಣಿಗೆಯನ್ನು ಎಂಪಿ ಮಲ್ಲೇಶ್ ಬಾಬು ಹಾಗೂ mlc ಇಂಚರ ಗೋವಿಂದರಾಜರವರು ಹಸಿರು ಬಾವುಟವನ್ನು ತೋರಿಸುವ ಮೂಲಕ ಪಲ್ಲಕ್ಕಿಗಳ ಮೆರವಣಿಗೆಗೆ ಚಾಲನೆ ನೀಡಿದರು. ಟಿ ಚೆನ್ನಯ್ಯ ರಂಗಮಂದಿರದಲ್ಲಿ ನಡೆದ ಜಿಲ್ಲಾಡಳಿತದ ಜಯಂತಿ ಕಾರ್ಯಕ್ರಮದಲ್ಲಿ ನಾಗಲಾಪುರ ಮಠದ ತೇಜೇಶಲಿಂಗ ಶಿವಾಚಾರ್ಯ ಸ್ವಾಮೀಜಿಗಳು, ಜಿಲ್ಲಾಧಿಕಾರಿ doctor MR Ravi, ML ಅನಿಲ್ ಕುಮಾರ್, SP Nikhil, ADC Mangala madam, AC doctor ಮೈತ್ರಿ, ತಹಸೀಲ್ದಾರ್ ನಯನ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ನಿರ್ದೇಶಕರಾದ ವಿಜಯಲಕ್ಷ್ಮಿ, ನಗರಸಭಾ ಅಧ್ಯಕ್ಷ ಲಕ್ಷ್ಮೀದೇವಮ್ಮ, ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಸಮಿತಿ ಜಿಲ್ಲಾಧ್ಯಕ್ಷ ವೈ ಶಿವಕುಮಾರ್, ಉತ್ತರ ವಿಶ್ವವಿದ್ಯಾನಿಲಯ ನಾಮಿನಿ ನಿರ್ದೇಶಕರಾದ ಸೀಸಂದ್ರ ಗೋಪಾಲಗೌಡ, ವಕಲೇರಿ ಮುರಳಿ, ಪತ್ರಕರ್ತರ ಸಹಕಾರ ಸಂಘದ ಅಧ್ಯಕ್ಷ KS Ganesh, BRM Suresh, ಜಿಲ್ಲಾ ಶರಣ ಶರಣೆಯರ ಸಂಘದ ಜಿಲ್ಲಾ ಅಧ್ಯಕ್ಷ ನಿರ್ಮಲಾ ಬೈಲಪ್ಪ, ಹರಿಕತೆ ವಿದ್ವಾನ್ ಜ್ಞಾನಮೂರ್ತಿ, ಪ್ರಮೀಳಾ ಮಲ್ಲಿಕಾರ್ಜುನ್, ಸೂಲೂರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಒಡೆಯರ್, ಬಿಜೆಪಿ ಯುವ ಮೋರ್ಚಾ ಮಾಜಿ ಜಿಲ್ಲಾಧ್ಯಕ್ಷ ಜಂಗಮ್ ಬಸಾಪುರ ಶಿವಕುಮಾರ್, ಅಖಿಲ ಭಾರತ ವೀರಶೈವ ಮಹಾಸಭಾ ಕೋಲಾರ ತಾಲೂಕು ಅಧ್ಯಕ್ಷ ಸಿದ್ಧಲಿಂಗ ಒಡೆಯರ್, ಉಪಾಧ್ಯಕ್ಷ ಶಾಂತಮ್ಮ, ನಾಗಲಾಪುರ ಪಾಟೀಲ್, ಬಿಆರ್ಎಂ ಸುರೇಶ್, ಚನ್ನಬಸಪ್ಪ ಬೆಳ್ಳಪ್ಪ, ನಟರಾಜ್ ಶಿಂಗಳ್ಳಿ ಮುಂತಾದ ಅನೇಕ ಪ್ರಮುಖರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. Kittandur Venkatram, Punch TV news, Kolar.
ಈ ಥರ ನೂರಾರು ಸಂದೇಶಗಳನ್ನು ಬಸವಣ್ಣವರು ನಮಗೆ ಬಿಟ್ಟು ಹೋಗಿದ್ದಾರೆ. ಅವರ ಜಯಂತಿಯನ್ನು ಆಚರಣೆ ಮಾಡೋದು ಅಂದರೆ ಅವ್ರಿಗೆ ಜಯಂತಿಯ ದಿವಸ ಗೌರವ ಸಲ್ಲಿಸಿ ನಮ್ಮ ಪಾಡಿಗೆ ನಮ್ಮ ಕೆಲಸ ನೋಡ್ಕೊಂಡಿರೋದಲ್ಲ. ಅವ್ರು ಏನು ಸಂದೇಶಗಳನ್ನು ಕೊಟ್ಟಿದ್ದಾರೆ ಅದನ್ನು ಅನುಸರಿಸಿದಾಗ ನಾವು ಅವ್ರಿಗೆ ಗೌರವವನ್ನು ಸಲ್ಲಿಸಿದಂಗೆ ಆಗ್ತೀವಿ.
ಬಸವಣ್ಣನವ್ರನ್ನ ಯಾರು ಹೆಚ್ಚು ಪ್ರೀತಿಸ್ತೀರಿ ಅವರೆಲ್ಲರೂ ಕೂಡ ಅವರ ಆಶಯಗಳು, ತತ್ವಗಳು ಇವತ್ತು ಅನುಷ್ಠಾನಕ್ಕೆ ಬರ್ತಾ ಇಲ್ಲ. ಬೇರೆ ಬೇರೆ ವಿಚಾರಧಾರೆಗಳು ಅದರಲ್ಲಿ ಮಿಳಿತವಾಗಿ ಇವತ್ತು ಕಲುಷಿತ ಮನಸ್ಸುಗಳು ಇರೋದ್ರಿಂದ ಇವತ್ತು ಬಸವಣ್ಣನವರ ವಿಚಾರಧಾರೆಗಳು ಮೂಲೆ ಗುಂಪಾಗ್ತಾ ಇದೆ ಅಂತ ಅನುಮಾನ ಕೂಡ ಇವತ್ತು ಕಾಡ್ತಾ ಇದೆ ಇವತ್ತು. ಯಾಕಂದರೆ ಬಸವಣ್ಣನವರು ಕೇವಲ ಒಬ್ಬ ಧರ್ಮ ಸಂಸ್ಥಾಪಕರಾಗಿ ಅವರು ಮಾತ್ರ ನಮಗಲ್ಲ, ಒಳ್ಳೆಯ ಆಡಳಿತಗಾರರಾಗಿದ್ದರು, ಸಾಮಾಜಿಕ ಕ್ರಾಂತಿಕಾರಿಯಾಗಿದ್ದರು ಕೂಡ ಅವರು. ಸೊ ಈ ರೀತಿಯಾಗಿ ಬೇರೆ ಬೇರೆ ವಿಚಾರಗಳಲ್ಲಿ ಬಸವಣ್ಣನವರು ಅದಕ್ಕಿಂತ ಹೆಚ್ಚಾಗಿ ಇಡೀ ಭಾರತದ ಯಾವುದೇ ಭಾಷೆಯಲ್ಲಿ ಇಲ್ಲದಂಥ ಒಂದು ವಚನಗಳ ಒಂದು ಪರಂಪರೆಯನ್ನು ಹುಟ್ಟು ಹಾಕಿ ಅದನ್ನು ಬೆಳೆಸೋದ್ರಲ್ಲಿ ಬಹಳ ಮುಖ್ಯ ಪಾತ್ರವನ್ನು ಬಸವಣ್ಣನವರು ವಹಿಸಿದರು.
ಎಲ್ಲರೂ ತಮ್ಮ ಸಮಾಜವನ್ನು ಬಿಟ್ಟು ತಮ್ಮ ಹಳೆಯ ಸಮಾಜದ ಕಡೆ ಅರ್ಜಿಗಳನ್ನು ಕೊಡಕ್ಕೆ ಹೊರಟರು. ಏನಕ್ಕೆ? ಈ ರಿಸರ್ವೇಷನ್ಸು ಮತ್ತು ಈ ಸಬ್ಸಿಡಿ ಮತ್ತು ಮಕ್ಕಳ ವಿದ್ಯಾಭ್ಯಾಸ, ಈ ಎಲ್ಲ ಅನುಕೂಲಗಳಿಗೋಸ್ಕರ. ದಯಮಾಡಿ ಹಂಗೆ ಮಾಡಬೇಡಿ. ನಾವು ಮೈ ದುಡಿದ್ರೆ ಯಾವುದೂ ಲೆಕ್ಕ ಇರಲ್ಲ. ದುಡಿಮೆಯನ್ನು ಮರೆತು ನಾವು ವಿರೋಧ ದಿಕ್ಕಿನಲ್ಲಿ ಯೋಚನೆ ಮಾಡ್ತಾ ಇದ್ದೀವಿ. ನಾವು ಮತ್ತೆ ಅಲ್ಲಿಗೆ ಹೋಗ್ಬಿಟ್ರೆ ಆ ಫೆಸಿಲಿಟಿ ಸಿಗುತ್ತೆ, ಮತ್ತೆ ಇಲ್ಲಿ ಹೋಗ್ಬಿಟ್ರೆ ಈ ಒಂದು ಸಬ್ಸಿಡಿ ಸಿಗುತ್ತೆ ಅಂತಕ್ಕಂಥ ದುರ್ಬಲ ಮನಸ್ಸನ್ನು ಮಾಡ್ತಾ ಇದ್ದೀವಿ. ನಾವೆಲ್ಲ ಒಳ್ಳೆಯ ಮನಸ್ಸನ್ನು ಬಿಡ್ತಾ ಇದ್ದೀವಿ. ಅವ್ರು ಕೊಟ್ಟಂಥ ಸೂತ್ರ ಯಾವುದೇ ಧರ್ಮದಲ್ಲಿಲ್ಲ. ಬಹಳ ಸಿಂಪಲ್ ಸೂತ್ರ ಕೊಟ್ಟರು. ಅದನ್ನ ನೋಡಿ ಎಲ್ಲ ಆಗ ಒಳ್ಳೆಯ ಧರ್ಮ ಕೊಟ್ಟಿದ್ದಾರೆ ನಮ್ಮ ಬಸವಣ್ಣವರು ಅಂತ ಆ ಧರ್ಮದ ಅಡಿ ಬಂದರು. ಆಗಿನ ಹಿರಿಯರು, ಈಗಿನ ಹಿರಿಯರು ಕಿರಿಯರು ಏನು ಮಾಡ್ತಾ ಇದ್ದೀವಿ ನಾವು? ಈ ದಿಕ್ಕಿನಲ್ಲಿ ಹೋಗ್ತಾ ಇದ್ವಿ. ದಯಮಾಡಿ ನಿಮ್ಮನ್ನೆಲ್ಲ ನಾನು ಕಳಕಳಿಯಿಂದ ಬೇಡಿಕೆ ಮಾಡ್ತೇನೆ, ಎಲ್ಲ ಒಗ್ಗಟ್ಟಾಗಿರಿ, ಈ ಸಮಾಜದ ಏಳಿಗೆಗೋಸ್ಕರ ಒಗ್ಗಟ್ಟಾಗಿರಿ, ನಮ್ಮ ನಮ್ಮ ಕುಟುಂಬಗಳ ಎಲ್ಲ ಒಳಿತಿಗಾಗಿ, ಮಕ್ಕಳ ಎಜುಕೇಷನ್ ಇನ್ನೊಂದು ಮತ್ತೊಂದು ಮುಂಬರೋಕ್ಕೋಸ್ಕರ ಒಗ್ಗಟ್ಟಾಗಿರಿ. ಅದು ಬಿಟ್ಟು ಬೇರೆ ದೃಷ್ಟಿಯಿಂದ ಒಗ್ಗಟ್ಟಾಗೋದು ಬೇಕಾಗಿಲ್ಲ.
ರಿಸರ್ವೇಷನ್ ಅನ್ನೋದು ಯಾವ ಮಹಾ ಅಲ್ಲ, ದೊಡ್ಡದು. ಇವತ್ತು ನಾವೇನ್ ಬೇಕಾದ್ರೂ ಸಾಧಿಸ್ಬೋದು. ವೀರಶೈವ ಒಂದೇ, ನಮ್ಮ ಲಿಂಗಾಯತ ಸಮಾಜ ಒಂದೇ ಅನ್ನೋದನ್ನ ನಾವು ನೆನ್ಸ್ಕೋಬೇಕು. ಬಸವಣ್ಣವರು ಇವತ್ತು ನಾವು ಮಾಡಿರ್ತಕ್ಕಂಥದ್ದನ್ನ ನಾವು ನೆನ್ಸ್ಕೊಂಡು ಮುಂದೆ ಸಾಗಬೇಕು. ಇವತ್ತು ನಮ್ಮ ಪ್ರಧಾನಮಂತ್ರಿಗಳು ಬಸವಣ್ಣವರವನ್ನ ಭಾವಚಿತ್ರವನ್ನ ಅಳವಡಿಸಿದ್ದಾರೆ ಪಾರ್ಲಿಮೆಂಟಲ್ಲಿ. ಅದೆಲ್ಲ ನಾವು ಕಣ್ಣಿಗೆ ತುಂಬಿಕೊಳ್ಳುವಂಥ ಒಂದು ಇದನ್ನ ನಾವು ನೋಡ್ಬೋದು, ನೋಟವನ್ನ. ಆ ಒಂದು ಇದನ್ನ ನಾವು ಬಸವಣ್ಣವರ ಹಾದಿಯಲ್ಲಿ ಸಾಗೋಣ ಎಲ್ಲರೂ. ಅದರಿಂದ ನಾವು ಮುಂದೆ ಹೋಗಿ ನಾವೆಲ್ಲರೂ ಬಸವಣ್ಣವರ ಆ ಮಹಾಪುರುಷರನ್ನ ನೆನೆಯುತ್ತಾ ಹೋಗಿ ಮುಂದೆ ಸಾಗೋಣ ಅಂತ ಹೇಳ್ತಾ.
ಹೆಣ್ಣು ಮಕ್ಕಳಿಗೂ 50 ಭಾಗ ಸ್ವಾತಂತ್ರ್ಯವನ್ನೇ ಕೊಟ್ಟರು. ಅದನ್ನ ನಾವೀಗೆಲ್ಲ ಉಪಯೋಗ ಪಡಿಸ್ಕೊಂಡು ಒಂದೊಂದಕ್ಕೂ ಅದನ್ನ ಹೋಲಿಸ್ಕೊಂಡು ಅದರ ನಡೆ ನುಡಿಯಲ್ಲಿ ನಡೆದ್ರೆ ಇದಕ್ಕಿಂತ ಹೆಚ್ಚಿಂದು ನಾವೇನು ತಗೊಳಕ್ಕಾಗಲ್ಲ. ಅದನ್ನ ನಾವು ಅನುಸರಿಸ್ಬೇಕು, ಮತ್ತೆ ಅದನ್ನ ಮುಂದುವರಿಸ್ಕೊಂಡು ಹೋಗ್ಬೇಕು. ಹಿರಿಯರು ಮಾಡಿಟ್ಟಂತಹ ಒಂದು ಪದ್ಧತಿ ವಿಚಾರಗಳನ್ನು ಏನಕ್ಕಾಗಿ ಮಾಡಿದ್ದಾರೆ, ಯಾತಕ್ಕೋಸ್ಕರ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ತಿಳ್ಕೊಂಡು ನಾವು ಸಹಿತ ಒಂದು ಶರಣೆಯರ ಬಳಗ ಅಂತ ಕೋಲಾರದಲ್ಲಿ ಶುರು ಮಾಡಿ ಆಗ್ಲೇ 32 ವರ್ಷದ ಮೇಲಾಯ್ತು. ನಮ್ಮ ಬಸವಣ್ಣನವ್ರನ್ನ ಇವತ್ತು ಮಾತ್ರ ನಾವು ನೆನ್ಸ್ಕೊಳ್ಳೋದಲ್ಲ, ಇವತ್ತೇ ನಾವು ಬಸವ ಜಯಂತಿ ಇದೆ ಅದಕ್ಕೋಸ್ಕರ ನೆನ್ಸ್ಕೋಬೇಕು ಅಂತ. ಬಸವ ಜಯಂತಿಯಲ್ಲಿ ಬಸವಣ್ಣನವರು ಹೇಗೆ ಹೇಗೆ ನಮ್ಮನ್ನ ಒಂದು ಮಟ್ಟಕ್ಕೆ ಕರ್ಕೊಂಡ್ ಬಂದು ಒಂದು ಅನುಭವ ಮಂಟಪ ಸ್ಥಾಪಿಸಿ, ಅವರು ನಮ್ಮಲ್ಲೇನು ನಮ್ಮ ಧರ್ಮದಲ್ಲಿ ಹುಟ್ಟಲಿಲ್ಲ, ಅವರು ಹುಟ್ಟಿದ್ದು ಬ್ರಾಹ್ಮಣ ಕುಲದಲ್ಲಿ. ಆದರೂ ನಮ್ಮ ಧರ್ಮದ ಒಂದು ವಿವೇಚನೆಗಳಿಗೆ ತಗ್ಗಿ ಆ ಒಂದು ತತ್ವವನ್ನು ಬೆಳೆಸಿ, ಎಲ್ಲರಿಗೂ ಜಾತಿ ಏನಲ್ಲ, ಜಾತಿ ಜಾತಿ ಅಲ್ಲ, ಎಲ್ಲರೂ ಒಂದೇ ಜಾತಿ. ಆ ಜಾತಿಯಲ್ಲಿ ಯಾರು ಶಿವ ತತ್ವವನ್ನು ಪಡಿತೀರಾ, ಶಿವನ್ನ ಪೂಜಿಸ್ತೀರಾ, ಆ ಶಿವನ ಪೂಜೆ ಯಾರು ಮಾಡ್ತೀರಾ ಅವರು ಲಿಂಗಾಯತರು ಅಂತ ಬೋಧಿಸಿದಂತಹ ಪುಣ್ಯಾತ್ಮರವರು. ನಾವೇನ್ರಿ, ನಾವು ಏನು ಮಾಡ್ತಾ ಇಲ್ಲ ರೀ ಇದನ್ನ ಬರೀ ನಾವು ಈಗ ತಗೊಂಡೋಗ್ತಾ ಇದೀವಿ, ಬಸವ ಜಯಂತಿ ಅಂತ ಮಾಡ್ತಾ ಇದೀವಿ.
ಅದರಲ್ಲಿರೋ ಅರ್ಥಗಳನ್ನ ತಿಳ್ಕೊಂಡು ಇದನ್ನ ಮುಂದುವರ್ಸ್ಕೊಂಡು ನಿಜವಾಗ್ಲೂ ಯಾರು ಲಿಂಗ ಕಟ್ಕೊಂಡಿದ್ದಾರೆ, ಲಿಂಗ ಪೂಜೆ ಮಾಡ್ತಾರೆ ಮನದಾಳದಿಂದ, ಅವ್ರು 100% ಎಲ್ಲರೂ ಲಿಂಗಾಯತರೇ. ನನಗೆ ಲಿಂಗ ಇಲ್ಲ, ನಿನಗೆ ಲಿಂಗ ಇಲ್ಲ, ನಾನ್ ಮಾಡಬಾರ್ದು, ನೀ ಮಾಡಬಾರ್ದು ಅನ್ನೋದು ಹೇಳ್ಕೊಡ್ಲಿಲ್ಲ ಬಸವಣ್ಣವರು. ಪ್ರತಿಯೊಬ್ಬರಿಗೂ ನೀನು ಇಷ್ಟಪಡ್ತೀಯಾ ಬಾಪ ಸೇರ್ಕೊ ಅಂತ ಇದನ್ನ ಈ ತತ್ವಗಳನ್ನ ಅನುಸರಿಸೋದವರು ನನ್ನ ಪ್ರಕಾರ ಸ್ವಾಮೀಜಿಗಳಲ್ಲಿ ಹಿರಿಯರಾದ ಶಿವಕುಮಾರ ಸ್ವಾಮಿಗಳು ತುಮಕೂರಿನವರು. ಆ ತುಮಕೂರಿನವರು ಸಾಧನೆ ಮಾಡ್ತಕ್ಕಂತ ಒಂದೇ ಒಂದು ಭಾಗ ನಾವು ಅದ್ರಲ್ಲಿ ಒಂದೇ ಒಂದು ಪೈಸೆ ಅಷ್ಟು ಅವ್ರನ್ನ ಅನುಸರಿಸ್ಬಿಟ್ರೆ ಸಾಕು ರೀ.
ನಮಗೆ ಸಿಕ್ಕಿರ್ತಕ್ಕಂಥ ನಾಯಕ ಅಂತಿಂಥ ನಾಯಕ ಅಲ್ಲ, ಬೇರೆ ಬೇರೆ ಕುಲದಲ್ಲಿ ಬೇರೆ ಬೇರೆ ಸಮಾಜದಲ್ಲಿ ಸಿಕ್ಕಂಥ ನಾಯಕರಿಗಿಂತ ದೊಡ್ಡ ಮಹಾನ್ ನಾಯಕ ಬಸವಣ್ಣ ಅಂತಂದರೆ ಬರೀ ಒಂದು ರಾಜ್ಯದ ನಾಯಕ ಅಥವಾ ರಾಷ್ಟ್ರದ ನಾಯಕ ಅಂತಲ್ಲ, ವಿಶ್ವಕ್ಕೆ ನಾಯಕ.
ದಯವೇ ಧರ್ಮದ ಮೂಲವು ಎಂದು ಜ್ಯೋತಿ ಬೆಳಗಿದ ಬಸವಣ್ಣ, ದಯವೇ ಧರ್ಮದ ಮೂಲವು ಎಂದು ಜ್ಯೋತಿ ಬೆಳಗಿದ ಬಸವಣ್ಣ, ಜಯ ಸದ್ಗುಣ ಧರ್ಮ ಅಹಿಂಸೆ ನುಡಿದನು ನಮ್ಮಯ ಹಿರಿಯಣ್ಣ.
12ನೇ ಶತಮಾನದಲ್ಲಿ ಜಾತೀಯತೆಯ ವಿರುದ್ಧ ಹೋರಾಟ ಮಾಡಿದಂತಹ ಮಹಾಮಾನುಭಾವರು ಬಸವಣ್ಣವರು. ಯಾವ ರೀತಿ ಮಹಾತ್ಮ ಗಾಂಧೀಜಿಯವರು ಅಸ್ಪೃಶ್ಯತೆಯ ನಿವಾರಣೆಗಾಗಿ ಹೋರಾಟ ಮಾಡಿದರು, ಬಸವಣ್ಣವರ ಆ ಕಾಲದಲ್ಲೇ ಮಾಡಿದರು. ನೆಲವೊಂದೇ ಹೊರಗೇರಿ ಶಿವಾಲಯಕ್ಕೆ, ಜಲವೊಂದೇ ಶೌಚ ಆಚಮನಕ್ಕೆ, ಕುಲ ಒಂದೇ ತನ್ನ ತಾನರಿದವಂಗೆ, ಫಲ ಒಂದೇ ಷಡು ದರ್ಶನ ಮುಕ್ತಿಗೆ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಭಕ್ತಿಗೆ ಸುಲಭವಾಗಿ ಒಲಿತಾನೆ ಬಸವಣ್ಣ ಭಗವಂತ. ಭಕ್ತಿ ಬೇಕು. ನಾದಪ್ರಿಯ ಶಿವನೆಂಬರು ನಾದಪ್ರಿಯ ಶಿವನಲ್ಲ, ವೇದಪ್ರಿಯ ಶಿವನೆಂಬರು ವೇದಪ್ರಿಯ ಶಿವನಲ್ಲ. ನಾದವ ಮಾಡಿದ ರಾವಣನಿಗೆ ಅರ್ಧ ಆಯುಷ್ಯವಾಯಿತು, ವೇದವನ್ನೇ ಓದಿದ ಬ್ರಹ್ಮನಿಗೆ ಶಿರ ಹೋಯಿತು. ನಾದಪ್ರಿಯನೂ ಅಲ್ಲ, ವೇದಪ್ರಿಯನೂ ಅಲ್ಲ, ಭಕ್ತಿಪ್ರಿಯ ನಮ್ಮ ಕೂಡಲ ಸಂಗಮ ದೇವ ಅನ್ನುವಂತಹದ್ದನ್ನ ಭಕ್ತಿಗೆ ವಿಶೇಷವಾಗಿರ್ತಕ್ಕಂತಹ ಒತ್ತು ಕೊಟ್ಟು ಭಕ್ತಿ ಭಾಂಡಾರಿ ಬಸವಣ್ಣವರು ಎನಿಸಿಕೊಂಡ್ರು ಬಸವಣ್ಣವರು. ಹೀಗಾಗಿ ಯಾವತ್ತೂ ಕೂಡ ಜೀವನ ಶಾಶ್ವತ, ನಾಳೆ ನಾಡ್ದು ಅನ್ನುವಂಥದ್ದು ಬೇಡಪ್ಪ, ದಿನದಿಂದೇ ನಮಗೆ ಮುಖ್ಯವಾಗಿರ್ತಕ್ಕಂತಹದ್ದು. ನಾಳೆ ಬಪ್ಪುದು ನಮಗೆ ಹಿಂದೆ ಬರಲಿ, ಇಂದು ಬಪ್ಪುದು ನಮಗೆ ಈಗಲೇ ಬರಲಿ, ಇದಕ್ಕೆ ಆರಂಜುವರು, ಇದಕ್ಕೆ ಆರಳುಕುವರು, ಜಾತಸ್ಯ ಮರಣಂ ಧ್ರುವಂ ಎಂದುರಿತರು ಏತ ಕಂಜುವುದು ಅನ್ನುವಂಥ ಮಾತನ್ನು ಹೇಳ್ತಾರೆ.
ಬಹುಶಃ ಎಲ್ಲರೂ ಇವತ್ತಿನ ದಿನ ಆತ್ಮವಿಮರ್ಶೆಯನ್ನು ಮಾಡಿಕೊಳ್ಳಬೇಕಾಗಿದೆ. ಆ ಬಸವಣ್ಣವರ ವಚನವನ್ನು ಯಾರು ಪರಿಪಾಲನೆ ಮಾಡ್ತಾ ಇದ್ದಾರೆ? ಬಹುಶಃ ಬಾಯಲ್ಲಿ ಹೇಳಲಿಕ್ಕೆ ಬಹಳಷ್ಟು ಸುಲಭ. ಆ ವಚನಗಳನ್ನು ಮನನಗೊಂಡು ಆ ವಚನಗಳ ಮುಖಾಂತರವಾಗಿ ಯಾರು ದಿನನಿತ್ಯದಲ್ಲಿ ಅಳವಡಿಸಿಕೊಂಡು ತಮ್ಮ ಜೀವನವನ್ನು ಸಾಗಿಸ್ತಾ ಇದ್ದಾರೆ ಅಂತಕ್ಕಂಥ ಮಾತನ್ನು ಇವತ್ತು ಪ್ರತಿಯೊಬ್ಬರು ಸಹ ಮನನ ಮಾಡಿಕೊಳ್ಬೇಕಾಗಿದೆ. ಇವತ್ತಿನ ದಿನ ಬಹುಶಃ ಲೋಕದ ಡೊಂಕ ನೀವೇಕೆ ತಿದ್ದಿವ್ರಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ ಅಂತಕ್ಕಂಥ ಮಾತನ್ನು ಬಸವಣ್ಣರು.
ಉಲ್ಲೇಖ ಮಾಡಿದ್ದಾರೆ. ಬಹುಶಃ ಇವನಾರವ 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 ಎಂದೆನಿಸಿದರೆಯ ಇವ ನಮ್ಮವ ಇವ ನಮ್ಮವ ಎಂದೆನಿಸೆ ಅಂತಕ್ಕಂಥ ಮಾತನ್ನು ಬಸವಣ್ಣ ಉಲ್ಲೇಖ ಮಾಡಿದ್ದಾರೆ. ಬಹುಶಃ ಇಂತಹ ಸಾವಿರಾರು ವಚನಗಳನ್ನು ಬಸವಣ್ಣವರು ನಮಗೆ ಕೊಟ್ಟಿದ್ದಾರೆ. ಅಂತಹ ವಚನಗಳ ಮುಖಾಂತರವಾಗಿ ನಾವು ದಿನನಿತ್ಯದಲ್ಲಿ ಅಳವಡಿಸಿಕೊಂಡು ಆ ಬಸವಣ್ಣನವರಿಗೆ ಏನಾದರೂ ನಾವು ಕೃತಜ್ಞತೆಯನ್ನು ಸಲ್ಲಿಸಬೇಕು ಅಂತೇಳಿದರೆ ಅವರ ನಡೆಯನ್ನು, ನುಡಿಯನ್ನು, ಅವರ ಮಾತುಗಳನ್ನು ಇವತ್ತಿನ ದಿನ ಪ್ರತಿಯೊಬ್ಬರು ಅಳವಡಿಸ್ಕೊಳ್ತಕ್ಕಂಥದ್ದು ನಮ್ಮೆಲ್ಲರ ಇವತ್ತಿನ ದಿನ ಆದ್ಯ ಕರ್ತವ್ಯ ಆಗಿರ್ತಕ್ಕಂಥದ್ದಾಗಿದೆ. ಬಹುಶಃ ಇವತ್ತು ಜಯಂತಿಗಳನ್ನು ಯಾಕೆ ಮಾಡ್ತಾರೆ ಅಂತೇಳಿದರೆ ಅವರ ಫೋಟೋ ಇಟ್ಟು ಪೂಜೆ ಮಾಡಿ ಮತ್ತು ಪ್ರಸಾದ ಮಾಡ್ಕೊಂಡು ಹೋಗೋದಲ್ಲ, ಅವರು ಕೊಟ್ಟಂಥ ಸಂದೇಶಗಳನ್ನು, ಅವರು ಮಾಡ್ತಕ್ಕಂಥ ಸಮಾಜ ಸೇವೆಯನ್ನು ಸ್ಮರಣೆ ಮಾಡಿಕೊಂಡು ಇವತ್ತಿನ ದಿನ ಪ್ರತಿಯೊಬ್ಬರು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಸಮಾಜ ನಮಗೆ ಏನು ಮಾಡಿದೆ ಅನ್ನೋದಕ್ಕಿಂತ ಸಮಾಜಕ್ಕೆ ನಾವು ಏನು ಮಾಡಿದ್ದೀವಿ ಅಂತಕ್ಕಂಥದ್ದನ್ನು ತೋರಿಸ್ಕೊಟ್ಟಂಥ ಒಂದು ಸಂದೇಶಗಳನ್ನು ಮುಖಾಂತರವಾಗಿ ಇವತ್ತಿನ ದಿನ ಜಯಂತಿಗಳನ್ನು ಕರ್ನಾಟಕ ಸರ್ಕಾರ ಇವತ್ತು ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದಾಗಿದೆ.
ವೀರಶೈವ ಲಿಂಗಾಯತ ಮಹಾಸಭಾ ತಾಲೂಕು ಅಧ್ಯಕ್ಷರಾಗಿರತಕ್ಕಂಥ ನಾನು ನಮ್ಮ ಸಮಾಜದ ಎಲ್ಲ ಗಣ್ಯರಿಗೆ ಮತ್ತು ನನ್ನ ಸಹೋದ್ಯೋಗಿಗಳಿಗೆ ಇವತ್ತು ಬಸವ ಜಯಂತಿ ಕಾರ್ಯಕ್ರಮಕ್ಕೆ ನನ್ನ ಜೊತೆಯಾಗಿ ಸುಮಾರು 15 ದಿವಸಗಳಿಂದ ನನ್ನ ಜೊತೆ ಜೊತೆಯಾಗಿ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿ ನನಗೆ ಬೆಂಬಲವಾಗಿ ನಿಂತಂಥ ನನ್ನ ಎಲ್ಲ ಆತ್ಮೀಯ ಸಮಾಜದ ಬಂಧುಗಳೇ ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ನನಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಬೆಂಬಲ ಕೊಟ್ಟಂಥ ಎಲ್ಲ ನನ್ನ ಶರಣ ಶರಣರಿಗೆ ಅವರ ಅಂತರಂಗಕ್ಕೆ ಶರಣು ಶರಣಾರ್ಥಿ. ಇವತ್ತು ಬಸವ ಜಯಂತಿ ಕಾರ್ಯಕ್ರಮದಲ್ಲಿ ನಮಗೆ ಒಂದು ಜಾಗ ನಿವೇಶನ ಬೇಕಾಗಿತ್ತು. ಉಸ್ತುವಾರಿ ಮಿನಿಸ್ಟ್ರುಗಳು ಬೈರತಿ ಸುರೇಶ್ ಅವರು ಅವ್ರ ಮನೆಗೆ ಹೋಗಿದ್ದಾಗ ಆಶ್ವಾಸನೆ ಕೊಟ್ಟಿದ್ದರು. ಅದನ್ನು ಅವರ ಸರ್ಕಾರದ MLC ಆದಂಥ ಅನಿಲ್ ಕುಮಾರ್ ಕಡೆಯಿಂದ ಅದನ್ನು ಹೇಳಿಸಿದ್ದಾರೆ. ನಮಗೆ ಒಂದು ನಿವೇಶನ ಕೊಡ್ತೀರಿ, ಅದಕ್ಕೆ ಏನೇ ತೊಂದರೆ ಇದು ಸಹಕಾರ ಬೇಕಾದರೂ ನಾವು ಭಾಗಿಯಾಗ್ತೀವಿ ನಿಮ್ಮ ಜೊತೆಯಲ್ಲಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ. ಹಾಗೆ ನಾವು ಅಲ್ಪಸಂಖ್ಯಾತರು ಅಂತಕ್ಕಂಥ ಒಂದು ಏನು ಇದೆಯೋ ಅದು ನಾವು ಅಲ್ಪಸಂಖ್ಯಾತರಲ್ಲ, ನಾವು ಬಹುಸಂಖ್ಯಾತರು, ಈಗಲೂ ಬಹುಸಂಖ್ಯಾತರೇ. ನಮ್ಮಲ್ಲಿ ಒಗ್ಗಟ್ಟಾದರೆ ಯಾವುದಕ್ಕೂ ತೊಂದರೆಗಳು ಇರೋದಿಲ್ಲ. ನಾವು ಒಂದಾಗಬೇಕು, ಸಂಘಟನೆ ಆಗಬೇಕು. ನಮ್ಮ ಸಮಾಜದಲ್ಲಿ ಏನೇ ಕಷ್ಟ ಸುಖಗಳು ಬಂದು ನಾವೆಲ್ಲರೂ ಜೊತೆಯಾಗಿ ಭಾಗಿಯಾದರೆ ಅದು ಯಾವುದು ಕಷ್ಟಕರವಾದದ್ದಲ್ಲ. ಮುಂದಿನ ದಿನಗಳಲ್ಲಿ ಅದನ್ನು ಸಂಘಟನೆ ಮಾಡೋದಕ್ಕೆ ನಾವೆಲ್ಲರೂ, ನಾನು ಒಬ್ಬನೇ ಅಂತಲ್ಲ, ನಾನು ಅಧ್ಯಕ್ಷನಾದ ತಕ್ಷಣ ನಾನೇ ಅಂತಲ್ಲ, ಎಲ್ಲ ಸಂಘಟನೆಗಾರರು ನನ್ನ ಜೊತೆಯಲ್ಲಿರ್ತಕ್ಕಂಥ ಎಲ್ಲರನ್ನೂ ಜೊತೆಗೂಡಿ ಈ ಕಾರ್ಯಕ್ರಮ ಯಶಸ್ವಿ ಮಾಡೋಕ್ಕೆ ನಾನು ಶ್ರಮ ಪಡ್ತೇನೆ.
ಎಲ್ಲ ಕೋಲಾರ ತಾಲೂಕಿನ ಎಲ್ಲ ಗ್ರಾಮಗಳಿಂದ ಕೂಡ ಪಲ್ಲಕ್ಕಿಗಳು ಬಂದಿತ್ತು. ಸುಮಾರು 22, 23 ಪಲ್ಲಕ್ಕಿಗಳಷ್ಟಿತ್ತು. ಈ ಒಂದು ಪಲ್ಲಕ್ಕಿಗಳನ್ನು ತಂದು ನಮ್ಮ ಕಾರ್ಯಕ್ರಮ ಜಗಜ್ಯೋತಿ ಬಸವೇಶ್ವರ ಜಯಂತ್ಯೋತ್ಸವವನ್ನು ಇವತ್ತು ಯಶಸ್ವಿ ಮಾಡಿದ್ದಕ್ಕೆ ಅವರೆಲ್ಲರೂ ಕೂಡ ಧನ್ಯವಾದಗಳು. ಹಾಗೆಯೇ ನಮ್ಮ ತಾಲೂಕು ಹಾಗೂ ಜಿಲ್ಲಾ ಹಂತದ ಅಧಿಕಾರಿಗಳು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಬೆಂಬಲಿಸಿ ಅವರು ಬಂದು ವೇದಿಕೆಯಲ್ಲಿ ಅವರು ಕೂಡ ಉಪಸ್ಥಿತರಿದ್ದು ಕಾರ್ಯಕ್ರಮ ಮುಗಿಯುವವರೆಗೂ ನಮ್ಮ ಸಮಾಜಕ್ಕೆ ಒಳ್ಳೆಯ ಒಂದು ಸಂದೇಶವನ್ನು ಕೊಟ್ಟು ನಮ್ಮ ಸಮಾಜವನ್ನು ಒಳ್ಳೆಯ ಒಂದು ದಿಕ್ಕಿಗೆ ಕರೆದೊಯ್ಯುವಂಥ ವಿಚಾರವನ್ನು ಹೇಳ್ಕೊಟ್ಟಿದ್ದಾರೆ. ಅವರು ಕೂಡ ಧನ್ಯವಾದಗಳು. ಹಾಗೆ ಗೃಹ ಇಲಾಖೆ, ಏನು ಪೊಲೀಸ್ ಇಲಾಖೆ ಇರ್ಬೋದು, ಪತ್ರಕರ್ತರು ಏನು ಬಂಧುಗಳಿರ್ಬೋದು, ಹಾಗೆಯೇ ಎಲ್ಲ ಥರದ ಏನು ಪರೋಕ್ಷ ನಮ್ಮ ಜಿಲ್ಲಾ ಅಧ್ಯಕ್ಷರು ಹೇಳಿದಾಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನಮಗೆ ಬೆಂಬಲ ನೀಡಿದಂತೆ ಎಲ್ಲರೂ ಕೂಡ ನಾವು ಏನು ಅವರಿಗೆ ಒಂದು ಧನ್ಯವಾದಗಳನ್ನು.
mlc.
ಏನು ನಮಗೆ ಕೆಲವು ಉಸ್ತುವಾರಿ ಸಚಿವರು ಇವತ್ತು ನಿವೇಶನ ಕೊಡ್ತೀನಿ ಅಂತ ಹೇಳಿದ್ದಾರೆ. ಹಾಗೆಯೇ ಅವರು ಕೂಡ ಒಂದು ಶುಭಾಶಯಗಳನ್ನ ತಿಳಿಸ್ತೀವಿ. ಹಾಗೆಯೇ ನಮ್ಮ ಎಲ್ಲ ಸಮಾಜದ ಬಂಧುಗಳಿಗೂ ಇವತ್ತು ಶುಭಾಶಯಗಳನ್ನ ತಿಳಿಸ್ತಾ ತುಂಬ ಯಶಸ್ವಿಯಾಗಿ ಕಾರ್ಯಕ್ರಮ ಆಯಿತು. ಮುಂದಿನ ದಿನಗಳಲ್ಲಿ ಕೂಡ ಇನ್ನೂ ಹೆಚ್ಚಾಗಿ ಇನ್ನೂ ಸುಮಾರು ಪಲ್ಲಕ್ಕಿಗಳು ತರುವಂಥ ಕೆಲಸ ಸಂಘಟನೆ ನಮ್ಮ ತಾಲೂಕು ಅಧ್ಯಕ್ಷರು, ನಮ್ಮ ತಾಲೂಕು ಎಲ್ಲ ಪದಾಧಿಕಾರಿಗಳ ಮುಖೇನ ನಾವು ಇನ್ನೂ ಶಕ್ತಿಯಾಗಿ ಮುಂದಿನ ದಿನಗಳಲ್ಲಿ ಮಾಡ್ತೀವಿ ಅಂತ ಹೇಳ್ತೀವಿ.